ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ 85. ಅವನು ನೋವನ್ನು ಯಾರ ಹತ್ರನೂ ತೋರಿಸ್ಕೊಳ್ಳೋದಿಲ್ಲ ಅಪ್ಪ. ನಾನಾದರೆ ಕೋಪದಿಂದ ಚೀರಾಡ್ತೀನಿ, ಆದರೆ ಅವನು ಹಾಗಲ್ಲ. ಎಲ್ಲನೂ ಮನಸ್ಸಲ್ಲೇ ಇಟ್ಕೊಂಡು ಆರಾಮಾಗಿ ಇರೋ ಹಾಗೆ ತೋರಿಸ್ಕೋತಾನೆ ಅಷ್ಟೇ ಎಂದ ಶಕ್ತಿ ರಾಯರ ಮುಂದೆ ಶಿವ ಹೇಳಿದ ಸತ್ಯವನ್ನು ಹೇಳಿ ನಿಂತಿದ್ದಳು. ಆ ದಿನ ಬೆಳಗ್ಗೆ ಶಿವ ಬೇಗನೆ ಹೋಗಿದ್ದ. ಹಾಗಾಗಿ ರಾಯರ ಜೊತೆ ಮಾತಿಗಿಳಿದಿದ್ದಳು. ಹಿಂದಿನ ದಿನ ಅವಳಿಗೆ ಮಾತನಾಡಲು ಸಮಯವೂ ಸಿಕ್ಕಿರಲಿಲ್ಲ. ಅದು ನನಗೆ ಗೊತ್ತಿತ್ತು ಶಕ್ತಿ, ಆದರೆ ಅವನ ತಂದೆ ತಾಯಿ ಬಗ್ಗೆ ಹೀಗೆಲ್ಲ ಇರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅವನ ಮನಸ್ಸಲ್ಲಿ ಅದೆಷ್ಟು ನೋವಿದೆಯೋ ಎಂದ ರಾಯರು ಅವಳೆದುರು ನಿಂತಿದ್ದರು. ಈಗ ಹೇಳಿ ಅಪ್ಪ, ನಾನೇನು ಮಾಡಬೇಕು ಅಂತ. ನಿಮ್ಮ ಮುದ್ದಿನ ಶಿವ ನಿಮ್ಮ ಸಲಹೆ ಬೇರೆ ತಗೊಳ್ಳೋದಕ್ಕೆ ಹೇಳಿದಾನೆ ಎಂದಳು ಕೈಕಟ್ಟಿ ನಿಂತು. ನಿನ್ನ ಯೋಚನೆ ಏನಿದೆ? ಅವಳನ್ನೇ ಕೇಳಿದವರಿಗೂ ಏನು ಮಾಡಬೇಕೆಂದು ತೋಚಿರಲಿಲ್ಲ. ಸದ್ಯಕ್ಕೆ ನಾನು ಶಿವನ ಜೊತೆ ಇದ್ದೀನಿ ಅಪ್ಪ. ಅತ್ತೆ ಮಾವನ ಜೊತೆ ಮಾತಾಡೋ ಸಂದರ್ಭ ಬರಲಿ ಅಂತ ಕಾಯಬೇಕೋ ಅಥವಾ ಅವ್ರ ಜೊತೆ ಈಗಲೇ ಹೋಗಿ ಮಾತಾಡಬೇಕೋ ಒಂದು ಗೊತ್ತಾಗ್ತಿಲ್ಲ ನನಗೆ. ಶಿವ ನನಗೆ ಸತ್ಯ ಹೇಳಿದ್ದಾನೆ ಅನ್ನೋದು ಗೊತ್ತಿಲ್ಲ ಅವರಿಗೆ. ಸದ್ಯಕ್ಕೆ ಸುಮ್ಮನಿರು, ಯಾರಿಗೂ ಏನೂ ಕೇಳಬೇಡ. ಶಿವ ನಿನಗೆ ಸತ್ಯ ಹೇಳಿದ್ದಾನೆ ಅಂತ ನೀನು ಅವಸರ ಮಾಡಿ ಎಲ್ಲನೂ ಸರಿ ಮಾಡೋಕೆ ಹೋದರೆ ಅವನು ಕೋಪ ಮಾಡ್ಕೋಬಹುದು. ಯಾಕಂದರೆ ಸತ್ಯ ಗೊತ್ತಾಗೋವರೆಗೂ ಅವ್ರ ಜೊತೆ ಮಾತಾಡೋದಿಲ್ಲ ಅಂತ ಅವನೇ ಹೇಳಿದ್ದಾನೆ ಅಂದೆ. ಸಂದರ್ಭ ಬರೋವರೆಗೂ ನೀನು ಕಾಯೋದು ಒಳ್ಳೆಯದು. ನನಗೂ ಅದೇ ಸರಿ ಅನಿಸುತ್ತೆ ಅಪ್ಪ, ನೀವು ಹೇಳ್ದಾಗೆ ಸುಮ್ಮನಿರ್ತೀನಿ. ಈಗ ನಾನು ಆಫೀಸ್ಗೆ ಹೋಗಿ ಬರ್ತೀನಿ ಎಂದವಳು ನಡೆದಿದ್ದಳು. ಹೇಗಿದ್ದೀರಾ ಸರ್? ಕೇಳಿದ್ದ ಶಿವ ರಣದೇವನ ಮುಂದೆ ಬಂದು ನಿಂತು ತಾನು ಕೆಲಸ ಮಾಡುತ್ತಿದ್ದ ಅವನ ಬಾರಿಗೆ ಬಂದಿದ್ದ. ಅಲ್ಲಿ ರಣದೇವ್ ಇದ್ದದ್ದನ್ನು ಬಾರಿನ ಮ್ಯಾನೇಜರ್ ಶಿವನಿಗೆ ತಿಳಿಸಿದ್ದ. ಆ ಮನುಷ್ಯ ಶಿವನ ಪರವಾಗಿಯೇ ಈಗಲೂ. ಬೆಳಗ್ಗೆ ಕಾರ್ಪೊರೇಟರ್ ಮನೆಗೆ ಹೋಗಿ ಬಂದವ ಈಗ ರಣದೇವನನ್ನು ಭೇಟಿಯಾಗಲು ಬಂದಿದ್ದ. ಓ ಶಿವ IPS ಎಂದ ರಣದೇವ್ ತುಟಿಯಲ್ಲಿದ್ದ ಸಿಗರೇಟ್ ತೆಗೆದು ಕೈ ಬೆರಳುಗಳಲ್ಲಿ ಹಿಡಿದ. ಶಿವರಾಮ್ ಕಣ್ಣನ್ IPS sir ಎಂದ ತನ್ನ ಪೂರ್ತಿ ಹೆಸರನ್ನು ಅವನಿಗೆ ಹೇಳುತ್ತ. ಹಾಂ ಹಾಂ ಗೊತ್ತು ಬಾ ಶಿವ. ಏನು ಇಲ್ಲಿವರೆಗೂ ಬಂದಿದ್ದು? ಹುಷಾರಾಗಿದ್ದಾರಾ ನಿನ್ನ ತಂದೆ? ಮುರಿದಿದ್ದ ಅವ್ರ ಕೈ ಸರಿ ಹೋಗಿದೆಯಾ? ಟೈಮ್ ಹೇಗಿದೆ ನೋಡು ಶಿವ. ನೀನು ನನ್ನ ಕೈ ಮುರಿದೆ, ಆ ದೇವರು ನಿನ್ನ ತಂದೆ ಕೈ ಮುರಿಯೋ ಹಾಗೆ ಮಾಡ್ದ ಎಂದ ರಣದೇವನ ಮಾತಿಗೆ ಶಿವ ಎರಡು ಹೆಜ್ಜೆ ಮುಂದೆ ಬಂದು ಟೇಬಲ್ ಬಳಿ ನಿಂತ. ಒಬ್ಬರೇ ಇದ್ದೀರಲ್ಲ, ನಿಮ್ಮ ಮಗ ಎಲ್ಲಿ? ಕೇಳಿದವ ಸುಮ್ಮನೆ ಬಂದಿರಲಿಲ್ಲ ಅಲ್ಲಿ. ಅವನನ್ನು ಕೆಣಕುವ ಮಾತುಗಳು ಇವನಿಗೆ ಚೆನ್ನಾಗಿ ಗೊತ್ತು. ನನ್ನ ಮಗನ ವಿಷಯಕ್ಕೆ ಬರಬೇಡ ಶಿವ ನೀನು, ಕೋಪಗೊಂಡ ಅವನ ಒಂದೇ ಮಾತಿಗೆ. ನಿಮ್ಮ ಮಗ ಯಾವುದೋ ಹುಡುಗಿನ ಪ್ರೀತಿಸಿದಾನಂತೆ, ಅದೇ ವಿಷಯಕ್ಕೆ ಇಲ್ಲಿಗೆ ಬಂದಿದ್ದಾನಂತೆ, ಹೌದಾ ಸರ್? ಅಣಕಿಸುವ ರೀತಿಯಲ್ಲಿ ಕೇಳಿದ ಮಾತು ಮುಂದುವರೆಸಿ. ನಿನಗೆ ಹೇಗೆ ಗೊತ್ತಾಯಿತು ಇದೆಲ್ಲ? ಎದ್ದು ನಿಂತ ರಣದೇವ್. ಆಶ್ಚರ್ಯ ಆಯಿತವನಿಗೆ ಶಿವನಿಗೆ ತನ್ನ ಮಗನ ಸುದ್ದಿ ಹೇಗೆ ಗೊತ್ತಾಯಿತೆಂದು. ನನ್ನ ಮನೆ ಸುದ್ದಿ ನಿಮ್ಗೆ ಹೇಗೆ ಗೊತ್ತಾಗುತ್ತೋ ಹಾಗೆ ನನಗೂ ನಿಮ್ಮ ಮನೆ ಸುದ್ದಿಗಳು ಗೊತ್ತಾಗುತ್ತೆ ಸರ್. ನಾನು ನಿಮ್ಮ ಮಗನ ಸುದ್ದಿಗೆ ಬರಬಾರ್ದು, ನೀವು ನಮ್ಮ ಮನೆಯವ್ರ ಸುದ್ದಿಗೆ ಬರಬಹುದಾ? ಇದೆಂಥ ನ್ಯಾಯ ಸರ್ ಎಂದವ ತಮಾಷೆಯಾಗಿ ಮಾತನಾಡಿದ ನಗುತ್ತ. ರಣದೇವ್ ಮಾತನಾಡದೆ ಕೋಪದಲ್ಲಿ ಅವನನ್ನು ನೋಡುತ್ತಾ ನಿಂತ.
ಒಬ್ಬನೇ ಸಿಗ್ತಿಲ್ಲ ಸರ್ ನಿಮ್ಮ ಮಗ. ಆ ಹುಡುಗಿನ ನಾನು ನೋಡಿದ್ದೀನಿ ಅವನ ಜೊತೆ. ಮದುವೆ ವಯಸ್ಸು ನೋಡಿ, ಆ ಹುಡುಗಿ ಹಿಂದೆನೇ ಓಡಾಡ್ತಿರ್ತಾನೆ ಯಾವಾಗಲೂ. ಅಂದರೆ ನಿನಗೆ ಎಲ್ಲ ಗೊತ್ತು ಸರ್ ನನಗೆ. ನಿಮಗೆ ಗೊತ್ತಾಗೋದಕ್ಕೂ ಮೊದಲೇ ಗೊತ್ತು ನನಗೆ. ಅವನಿಗೆ ನೀನು ಏನೂ ಮಾಡೋ ಹಾಗಿಲ್ಲ ಶಿವ. ನಿನಗೆ ಎಷ್ಟು ಹಣ ಬೇಕು ಕೇಳು, ಕೊಡ್ತೀನಿ. ಸರ್, ಹಣ ತಗೊಳ್ಳೋದಕ್ಕೆ ಈಗ ನಾನು ಸಪ್ಲೈಯರ್ ಅಲ್ವಲ್ಲ ಸರ್ ಎಂದವನ ಮಾತುಗಳು ಸಹನೆಯಲ್ಲಿದ್ದವು. ಹಾಗಾದರೆ ನೇರವಾಗಿ ಮಾತಿಗೆ ಬರ್ತೀನಿ. ನೀನು ನನ್ನ ಮಗನ ತಂಟೆಗೆ ಬರಬೇಡ, ನಾನು ನಿನ್ನ Family ತಂಟೆಗೆ ಬರೋದಿಲ್ಲ ಎಂದ ರಣದೇವ್ ಮಗನಿಗೋಸ್ಕರ ಏನು ಬೇಕಾದರೂ ಮಾಡುವವ. ಇದಪ್ಪ ಮಾತು ಅಂದರೆ. ಆದರೆ ನನಗೆ ಈ ಡೀಲ್ ಓಕೆ ಇಲ್ಲ ಸರ್ ಎಂದ ಶಿವ ಮುಂದಿದ್ದ ಟೇಬಲ್ಗೆ ಕೈಯಿಟ್ಟು ನಿಂತ. ಮತ್ತೆ ಏನು ಬೇಕು ನಿನಗೆ? ನಿಮ್ಮ ಬಾಸ್ ಯಾರು ಅನ್ನೋ ಸುಳಿವು ಬೇಕು ನನಗೆ ಎಂದವನದ್ದು ನೇರ ಮಾತು. ರಣದೇವ್ ಸುಮ್ಮನೆ ನಿಂತ ಮಾತನಾಡದೆ. ನಿಮ್ಮ ಮಗ ನಿಮಗೆ ಮುಖ್ಯ ಆಗಿದ್ರೆ ಹೇಳಿ, ನಾನೇನು ನಿಮ್ಮ ಬಾಸ್ ಯಾರು ಅಂತ ಕೇಳ್ತಿಲ್ವಲ್ಲ, ಅವ್ರ ಸುಳಿವು ಕೊಡಿ ಸಾಕು. ನನ್ನ ಮಗನ ಜೊತೆಗೆ ನನ್ನ ಜೀವನ ಕೇಳ್ತಿದ್ಯಾ ನೀನು ಎಂದವನ ಕೋಪ ಕಡಿಮೆ ಆಯಿತು. ಶಿವ ಮಾತನಾಡಲಿಲ್ಲ. ಅವ್ರು ಸುಳಿವು ಕೊಡೋದಕ್ಕೂ ನನಗೆ ಆಗೋದಿಲ್ಲ, ಯಾಕಂದರೆ ಅಷ್ಟು ಗುಟ್ಟಾಗಿ ಎಲ್ಲನೂ ಮಾಡ್ತಾರೆ ಅವರು. ಸರಿ, ಅವ್ರ ನಂಬರ್ ಕೊಡಿ. ಇವತ್ತಿರೋ ನಂಬರ್ ನಾಳೆ ಇರಲ್ಲ ಅವ್ರ ಹತ್ರ. ಎಲ್ಲದಕ್ಕೂ ಉತ್ತರ ರೆಡಿನೇ ಇಟ್ಟಿದ್ರಲ್ಲ ಸರ್ ನೀವು ಎಂದ ನಗುತ್ತಾ. ನಮ್ಮ ದಂಧೆನೇ ಹಾಗಲ್ವಾ, ಯಾರಿಗೆ ಸುಳಿವು ಸಿಕ್ಕರೂ ಅವ್ರ ಜೀವ ಒಂದು ಗಂಟೆಯಲ್ಲಿ ಹಾರಿ ಹೋಗಿರುತ್ತೆ ಈ ಜಗತ್ತು ಬಿಟ್ಟು. ಹೋಗಲಿ ಬಿಡಿ ಸರ್, ನೀವು ಸುಳಿವು ಬಿಟ್ಟು ಕೊಡೋದಿಲ್ಲ ಅಂತ ಆಯಿತು. ಪರವಾಗಿಲ್ಲ ಸರ್, ನಾನೇ ಕಂಡು ಹಿಡಿತೀನಿ ಎಲ್ಲನೂ. ನಿಮ್ಮ ಮಗನ ಲವ್ ಸ್ಟೋರಿನೇ ಕಂಡು ಹಿಡಿದಿದ್ದೇನಂತೆ, ಇನ್ನು ನಿಮ್ಮ ಬಾಸ್ ಯಾರು ಅಂತ ಕಂಡು ಹಿಡಿಯೋಕೆ ಆಗೋದಿಲ್ವ ನನಗೆ? ಎನಿವೇ, ನಿಮ್ಮ ಮಗ ಹುಷಾರು ಸರ್ ಎಂದ ಶಿವ ಹೊರಡಲು ತಿರುಗಿದ. ನಾನು ನಿನ್ನ Family ಸುದ್ದಿಗೆ ಬರದೇ ಇದ್ದರೂ ಅವರು ನಿನ್ನ Family ಸುದ್ದಿಗೆ ಬರಬಹುದು ಶಿವ, ಹುಷಾರು ಎಂದ ರಣದೇವ್ ಅವನ ಬೆನ್ನನ್ನೇ ನೋಡುತ್ತಾ. Thank you sir ತಿರುಗಿ ಎಂದ ಶಿವ ನಡೆದ ಅಲ್ಲಿಂದ. ಎಲ್ಲವೂ ಅವನದ್ದೇ ಯೋಜನೆ. ಶಾನ್ ತಾನಿದ್ದಲ್ಲಿ ಬರುವಂತೆ ಮಾಡಿದ್ದು ಅವನ ಉಪಾಯವೇ. ತಾನು ಶಕ್ತಿಯ ಜೊತೆ ಚಿಕ್ಕಮಗಳೂರಿಗೆ ಹೋಗುವ ಮೊದಲು ಕೇಶವನ ಜೊತೆ ನಿಂತು ಮುಂಬೈನಲ್ಲಿದ್ದ ತನ್ನವರಿಗೆ ಕರೆ ಮಾಡಿ ಮಾತನಾಡಿದ್ದನಲ್ಲ ಇದೇ ಯೋಜನೆಯನ್ನು. ಅದು ಸಫಲವಾಗಿತ್ತು. ಶಾನ್ ಕೂಡ ಕ್ಷೀರಾ ಎಂಬ ಹುಡುಗಿಯ ಹಿಂದೆ ಬಿದ್ದಿದ್ದು ಗೊತ್ತೇ ಇತ್ತು ಶಿವನಿಗೆ. ಅದನ್ನೇ ಬಳಸಿಕೊಂಡು ಶಾನ್ ತನ್ನ ತಂದೆಯ ಜೊತೆ ತನ್ನ ಪ್ರೀತಿಯ ವಿಷಯ ಮಾತನಾಡುವಂತೆ ಮಾಡಿದ್ದ. ಹಾಗೆಯೇ ಆಗಿತ್ತು ಕೂಡ. ಶಾನ್ ರಣದೇವನಿಗೆ ಕರೆ ಮಾಡಿ ತನ್ನ ಮತ್ತು ಕ್ಷೀರಾಳ ಪ್ರೀತಿಯ ಬಗ್ಗೆ ಹೇಳಿದ್ದ. ರಣದೇವ್ ಟೆನ್ಷನ್ ಮಾಡಿಕೊಂಡಿದ್ದರೂ ಇದೇ ಸರಿಯಾದ ಸಮಯವೆಂದು ಅವನನ್ನು ಮುಂಬೈನಿಂದ ಕರೆಸಿಕೊಂಡಿದ್ದ. ಅದೇ ಗೊತ್ತಾಗ್ತಿಲ್ಲ, ಯಾರು ಯಾವಾಗ ಆ ಒಡವೆ ತಗೊಂಡಿರಬಹುದು ಅಂತ ಸುಳಿವೇ ಸಿಗ್ತಿಲ್ಲ ನಮಗೆ. ಆದರೆ ಕಳ್ಳ ಇರೋದು ಅದೇ ಮನೆಯಲ್ಲೇ, ಅದು ಮಾತ್ರ ನಿಜಾನೇ. ಸಾಕ್ಷಿ ಸಿಗಬೇಕು ಅಷ್ಟೇ ಈಗ ಎಂದ ಶಿವ ಶಕ್ತಿ ಮತ್ತು ರಾಯರ ಜೊತೆ ಕುಳಿತು ಊಟ ಮಾಡುತ್ತಿದ್ದ ಮಧ್ಯಾಹ್ನ ಮನೆಯಲ್ಲಿ. ಯೋಚನೆ ಮಾಡು ಎಂದಳು ಶಕ್ತಿ ಊಟ ಮಾಡುತ್ತಾ. ನಾನು ಶಕ್ತಿ ಅಲ್ವಲ್ಲ ಯೋಚನೆ ಮಾಡಿ ಏನೋ ಒಂದು ಮಾಡೋದಕ್ಕೆ ಅವಳನ್ನು ಕಾಡಿಸಲು ನಿಂತ. ಅಂದರೆ ನಾನು ಏನೋ ಒಂದು ಮಾಡ್ತೀನಿ ಅಂತನಾ? ಹಲೋ ಮಿಸ್ಟರ್ ಸಪ್ಲೈಯರ್, ನಾನು ಏನೋ ಒಂದು ಮಾಡೋ ಹಾಗಿದ್ರೆ ಇಷ್ಟೆಲ್ಲ ಆಸ್ತಿ ಜವಾಬ್ದಾರಿನ ನಮ್ಮಪ್ಪ ನನಗೆ ಕೊಡ್ತಿರ್ಲಿಲ್ಲ ಎಂದಳು ಗರ್ವದಿಂದ.
ಹ್ಞೂ, ಅದರಲ್ಲಿ ಹುಷಾರಾಗಿದೆಯಾ ಬಿಡು. ನನಗೆ ಅಣ್ಣನೋ ತಮ್ಮನೋ ಇದ್ದಿದ್ರೆ ಅವನಿಗೆ ಜವಾಬ್ದಾರಿ ಕೊಟ್ಟು ಹಾಯಾಗಿರ್ತಿದ್ದೆ ಎಂದವಳ ಮಾತು ಕೇಳಿ ಶಿವನ ತಲೆಗೆ ಏನೋ ಹೊಳೆದಂತಾಯಿತು. ತಕ್ಷಣ ಫೋನ್ ಹಿಡಿದವ ಮಲ್ಲಿಕಾರ್ಜುನನಿಗೆ ಕರೆ ಮಾಡಿದ. ಹಲೋ ಮಲ್ಲಿಕಾರ್ಜುನ್, ಸುಮಾಳ ಅಣ್ಣ ಎಲ್ಲಿರ್ತಾನೆ? ಅವನ ಬಗ್ಗೆ ಏನಾದರೂ ಗೊತ್ತಾಗಿದೆಯಾ? ತಲೆಯಲ್ಲಿ ಮೂಡಿದ ಪ್ರಶ್ನೆಗಳನ್ನು ಕೇಳಿದ. ಇಲ್ಲ ಸರ್, ಏನೂ ಗೊತ್ತಿಲ್ಲ. ಅವ್ರ ಬಗ್ಗೆ ವಿಚಾರಿಸಿಲ್ಲ. ಅವಳ ಕಾಲ್ ರೆಕಾರ್ಡ್ನಲ್ಲಿ ದಿನಕ್ಕೆ ನಾಲ್ಕೈದು ಬಾರಿ ಕಾಲ್ ಮಾಡಿರೋದು ಅಂದರೆ ಸುಮ್ಮನೆ ಮಾತಾಡೋಕಂತೂ ಅಲ್ಲ. ಅವ್ರ ಅಣ್ಣನ ಬಗ್ಗೆ ಒಮ್ಮೆ ವಿಚಾರಿಸಿ ಬೇಗ. ಈ Case ಇವತ್ತೇ ಸಾಲ್ವ್ ಆಗಬೇಕು. ನಾನು ಈಗಲೇ ಬರ್ತೀನಿ ಸ್ಟೇಷನ್ಗೆ ಎಂದವ ತಟ್ಟೆಯಲ್ಲಿದ್ದ ಎರಡು ತುತ್ತನ್ನು ಬಾಯಿಗಿಟ್ಟು ಕೈ ತೊಳೆದ. ಯಾಕೆ ಇಷ್ಟೊಂದು ಅವಸರ ಶಿವ? ಕೇಳಿದರು ರಾಯರು. ಶಕ್ತಿ ಅಣ್ಣನ ನೆನಪಿಸಿ ಕ್ಲೂ ಹುಡುಕಿ ಕೊಟ್ಲು ಸರ್. Thank you ಶಕ್ತಿ, ನಾನು ರಾತ್ರಿ ಸಿಗ್ತೀನಿ ಎಂದವನೇ ಹೊರ ಓಡಿ ಬೈಕ್ ಹತ್ತಿದ. ಮಲ್ಲಿಕಾರ್ಜುನ್, ಈ ನಂಬರ್ ಯಾರದು ಅಂತ ಚೆಕ್ ಮಾಡಿ ಎಂದ ಶಿವ ಅಂದು ಬೆಳಗ್ಗೆ ಸ್ಟೇಷನ್ಗೆ ಬಂದಾಗ ಕಾರ್ಪೊರೇಟರ್ ಮನೆಯ ಎಲ್ಲರ ಕಾಲ್ ಡೀಟೇಲ್ಸ್ ಹಿಡಿದು ಕುಳಿತಿದ್ದ ಯೋಚಿಸುತ್ತಾ. ಗಮನ ಕೊಟ್ಟು ನೋಡುವಾಗ ಸುಮಾ ಒಂದು ನಂಬರ್ಗೆ ಪ್ರತಿದಿನ ಕಾಲ್ ಮಾಡಿ ತುಂಬ ಹೊತ್ತು ಮಾತನಾಡಿರುವುದು ಕಂಡಿತ್ತು. ಅಲ್ಲದೆ ಬೆಳಗ್ಗೆ ಪ್ರಶ್ನೆ ಕೇಳುವಾಗ ಅವಳ ವರ್ತನೆ ವಿಚಿತ್ರ ಎನಿಸಿತ್ತು ಅವನಿಗೆ. ಅಲ್ಲದೆ ಯಾವ ಯಾವ ಒಡವೆಗಳು ಕಳುವಾಗಿದೆ ಎಂದು ಸರಿಯಾಗಿ ಹೇಳಿದ್ದಳು. ನಂಬರ್ ಯಾರದ್ದೆಂದು ಕೇಳಿದಾಗ, ಸರ್ ಇದು ಸುಮಾಳ ಅಣ್ಣನ ನಂಬರ್ ಎಂದಿದ್ದ ಮಲ್ಲಿಕಾರ್ಜುನ ಪರಿಶೀಲಿಸಿ. ಆಗ ಅದರ ಬಗ್ಗೆ ಹೆಚ್ಚು ತಲೆಕೆಡಿಸಿಕೊಳ್ಳದೆ ಹಾಗೇ ಬಿಟ್ಟಿದ್ದ. ಆದರೆ ಈಗ ಶಕ್ತಿ ಅಣ್ಣನಿಗೆ ಜವಾಬ್ದಾರಿ ವಹಿಸುತ್ತಿದ್ದೆ ಎಂದ ಮಾತಿಗೆ ಅವನಿಗೆ ಏನೋ ಅನುಮಾನ ಬಂದಿತ್ತು. ಹಾಗಾಗಿ ತಕ್ಷಣ ಓಡಿದ್ದ ಸ್ಟೇಷನ್ನಿಗೆ. ಸರ್, ಆ ಸುಮಾ ಅಣ್ಣನ ಡೀಟೇಲ್ಸ್ ಗೊತ್ತಾಯಿತು ಸರ್ ಎಂದ ಮಲ್ಲಿಕಾರ್ಜುನ ಶಿವನ ಮುಂದೆ ಬಂದು ನಿಂತ. ಶಿವ ಸ್ಟೇಷನ್ನಿಗೆ ಬಂದು ಗಂಟೆ ಕಳೆದಿತ್ತು ಆಗಲೇ. ಏನು ಗೊತ್ತಾಯಿತು? ಕೇಳುತ್ತಾ ಚೇರಿನಲ್ಲಿ ಕುಳಿತಿದ್ದ. ಸರ್, ಅವನು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾನೆ ಸರ್. ತುಂಬ ದುಡ್ಡು ಮಾಡಿದ್ನಂತೆ ಅದರಲ್ಲಿ. ಆದರೆ ಈಗ ನಾಲ್ಕೈದು ತಿಂಗಳ ಹಿಂದೆ ಏನೋ ಲಾಸ್ ಆಗಿ ಎಲ್ಲನೂ ಕಳ್ಕೊಂಡಿದ್ದಾನಂತೆ. ಈಗೇನು ಮಾಡ್ತಿದ್ದಾನಂತೆ? ಇನ್ನೂ ಇನ್ಫಾರ್ಮೇಷನ್ ಬಂದಿಲ್ಲ ಸರ್. ಕಾಲ್ ಮಾಡಿ ಕೇಳ್ತೀನಿ ಇರಿ ನಾನೇ ಎಂದವ ಫೋನ್ ಹಿಡಿದು ಕರೆ ಮಾಡಿದ ಯಾರಿಗೋ. 5 ನಿಮಿಷ ಮಾತನಾಡಿದವ, ಸರ್ ಈಗ ಅವನಿಗೆ ಏನೂ ಕೆಲಸ ಇಲ್ವಂತೆ, ಸಾಲ ಕೇಳಿಕೊಂಡು ಅಡ್ಡಾಡ್ತಿದ್ದಾನಂತೆ ಎಂದ ತನಗೆ ಸಿಕ್ಕ ಮಾಹಿತಿಯಿಂದ. ಅವನು ಯಾವುದಾದ್ರೂ ಒಡವೆನ ಮಾರೋದಕ್ಕೇನಾದರೂ ನೋಡಿದಾನ ಅಂತ ವಿಚಾರಿಸೋದಕ್ಕೆ ಹೇಳಿ. ಜೊತೆಗೆ ಅವನು ಎಲ್ಲಿದ್ದಾನೆ ನೋಡಿ ಕರ್ಕೊಂಡು ಬರೋದಕ್ಕೆ ಹೇಳಿ. ಒಡವೆ ಅವನ ಹತ್ರನೇ ಇದೆ ಎಂದ ಶಿವ ಮೇಲೆದ್ದ. ಅಷ್ಟು ಖಂಡಿತವಾಗಿ ಹೇಗೆ ಹೇಳ್ತೀರಾ ಸರ್? ಅವನಿಗೆ ಅಷ್ಟೊಂದು ಲಾಸ್ ಆಗಿದೆ ಅಂದಮೇಲೆ ಅವನು ತನ್ನ ತಂಗಿ ಹತ್ರನೇ ಸಹಾಯ ಕೇಳೋಕ್ಕೆ ಆಗೋದು. ನಡೀರಿ, ಸಮಸ್ಯೆಗೆ ಪರಿಹಾರ ಕಾರ್ಪೊರೇಟರ್ ಮನೆಯಲ್ಲೇ ಇರೋದು ಎಂದ ಶಿವ ಹೊರಟು ನಿಂತ. ಬೆಳಗ್ಗೆ ತಾನೇ ಬಂದು ಹೋಗಿದ್ದೀರಾ, ಮತ್ತೆ ಬಂದಿದ್ದೀರಲ್ಲ ಎಂದ ಕಾರ್ಪೊರೇಟರ್ ನಾರಾಯಣ ಕುಳಿತಲ್ಲಿಯೇ. ಕೇಸ್ನ ಸಾಲ್ವ್ ಮಾಡಬೇಕು ಅಂದರೆ ಬರಬೇಕಲ್ಲ ಸರ್ ಎಂದ ಶಿವ ಅವರ ಮುಂದೆ ನಿಂತಿದ್ದ. ಹೇಳಿ, ಏನಾಗಬೇಕು ಮತ್ತೆ? ನಿಮ್ಮ ಸೊಸೆ ಸುಮಾ ಅವರನ್ನು ಎಂಕ್ವೈರಿ ಮಾಡಬೇಕಿತ್ತು ಸರ್. ಬೆಳಗ್ಗೆನೇ ಮಾಡಿದಿರಲ್ಲ ಎಂದ ಅವಳ ಗಂಡ ರಾಜೀವ್. ನಮಗೆ ಅವ್ರ ಮೇಲೆ ಅನುಮಾನ ಇದೆ ಸರ್. ಈಗ ಅವ ತನ್ನ ನಿರ್ಧಾರದ ಮೇಲೆ ಗಟ್ಟಿಯಾಗಿದ್ದ. ನನ್ನ ಹೆಂಡತಿ ಯಾಕೆ ಅವಳ ಮನೆ ಒಡವೆಗಳನ್ನ ಕದೀತಾಳೆ? ತಲೆಗಿಲೆ ಕೆಟ್ಟಿದೆಯೇನ್ರಿ ನಿಮಗೆ? ಜೋರಾಗಿ ಕೇಳಿದ.
ನಮ್ಮ ಕೆಲಸ ನಮಗೆ ಮಾಡೋದಕ್ಕೆ ಬಿಡಿ ಸರ್. ಅವತ್ತು ನಿಮ್ಮ ಮನೆಗೆ ಯಾರೂ ಹೊರಗಡೆಯಿಂದ ಬಂದಿಲ್ಲ. ಒಳಗಡೆಯಿಂದ ಹೊರಗೆ ಹೋಗಿದ್ದು ನೀವೇ ಮನೆಯಲ್ಲಿದ್ದೋರು. ಅಂದಮೇಲೆ ಕಳ್ಳ ನಿಮ್ಮಲ್ಲೇ ಒಬ್ಬ. ಅದರಲ್ಲಿ ಈಗ ನಮಗೆ ಅನುಮಾನ ಇರೋದು ನಿಮ್ಮ ಹೆಂಡತಿ ಮೇಲೆ ಎಂದ ಶಿವ ಅವನನ್ನೇ ನೋಡುತ್ತಾ. ಇದ್ಯಾಕೋ ಅತಿಯಾಯಿತು ಅಂತ ಅನ್ನಿಸ್ತಿದೆ ನನಗೆ ಎಂದ ಕಾರ್ಪೊರೇಟರ್. ಒಂದ್ಸರಿ ಮಾತಾಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ ಸರ್? ಸರಿ, ಕರಿತೀನಿ ಎಂದ ನಾರಾಯಣ ಸೊಸೆಯನ್ನು ಕೂಗಿದ. ಒಳಗಿದ್ದ ಸುಮಾ ಮುಂದೆ ಬಂದು ನಿಂತಳು ಎಲ್ಲರ ಮುಂದೆ. ಕೇಳಿ, ಅದೇನು ಪ್ರಶ್ನೆ ಕೇಳಬೇಕೋ? ನನ್ನ ಹೆಂಡತಿ ನೀವು ಅಂದ್ಕೊಂಡಿರೋ ಹಾಗಲ್ಲ ಎಂದ ರಾಜೀವ. ಮೇಡಮ್, ಸತ್ಯ ಏನು ಅಂತ ನೀವೇ ಹೇಳ್ತೀರಾ ಎಂದ ಶಿವನ ಒಂದೇ ಮಾತಿಗೆ ನಾನೇ ಒಡವೆ ಕದ್ದಿದ್ದು ಎಂದಳು ಸುಮಾ ಅಳುತ್ತಾ. ನಿಂತಿದ್ದ ಅವಳ ಗಂಡ, ಅತ್ತೆ ಜೊತೆಗೆ ಕಾರ್ಪೊರೇಟರ್ ಕೂಡ ಅಚ್ಚರಿಯಾದ. ಸುಮಾ, ಏನು ಹೇಳ್ತಿದ್ಯಾ ನೀನು? ಕೇಳಿದ ರಾಜೀವ ಅವಳ ಮುಂದೆ ಬಂದು. ಅವಳು ಅಳುತ್ತಾ ನಿಂತಿದ್ದಳು. ಅಯ್ಯೋ, ಒಬ್ಳೇ ಸೊಸೆ ಅಂತ ತಲೆ ಮೇಲೆ ಕೂರಿಸ್ಕೊಂಡಿದ್ದಕ್ಕೆ ಸರಿಯಾಗಿ ಮಾಡಿದ್ದೆಲೆ. ಆ ಒಡವೆಗಳೆಲ್ಲ ನಿಂದೆ ಕಣೆ. ನಿನ್ನ ಮನೆಯಲ್ಲಿ ನೀನೇ ಕಳ್ತನ ಮಾಡಿದೀಯಲ್ಲ ಎಂದಳು ಜೋರು ಬಾಯಿ ಮಾಡಿ ಅವಳ ಅತ್ತೆ ಶಾಂತ. ಅವರು ಇದನ್ನೆಲ್ಲ ತಮಗೋಸ್ಕರ ಮಾಡಿಲ್ಲ ಅಮ್ಮ, ತನ್ನ ಅಣ್ಣನಿಗೋಸ್ಕರ ಮಾಡಿದ್ದಾರೆ ಎಂದ ಶಿವ. ಏನು, ಅವಳ ಅಣ್ಣನಿಗೋಸ್ಕರನಾ ಎಂದ ಕಾರ್ಪೊರೇಟರ್. ಹೌದು ಸರ್, ಆದರೆ ಯಾಕೆ ಅಂತ ನಾನು ಹೇಳೋದಕ್ಕಿಂತ ಅವರು ಹೇಳಿದ್ರೇ ಚೆನ್ನಾಗಿರ್ತಿತ್ತು ಎಂದ ಶಿವ ನಿಂತ ಸುಮಾಳನ್ನೇ ನೋಡುತ್ತಾ. ಅಳುತ್ತಿದ್ದ ಸುಮಾ ಕಣ್ಣೊರೆಸಿಕೊಂಡು, ಅಣ್ಣನಿಗೆ ಬಿಸ್ನೆಸ್ಸಲ್ಲಿ ಲಾಸ್ ಆಗಿ ತುಂಬ ತೊಂದರೆ ಆಗಿತ್ತು ಸರ್. ನನಗೆ ಸಹಾಯ ಮಾಡು ಅಂತ ತುಂಬ ಕೇಳ್ದ. ಅದನ್ನೇ ಇವ್ರ ಹತ್ರ ಹೇಳಿದೆ. ಇವರು ಸದ್ಯಕ್ಕೆ ಹಣ ಇಲ್ಲ ಅಂದರು. ಅತ್ತೆನ ಕೇಳೋದಕ್ಕೆ ಅವರಿಗೆ ನನ್ನ ತವರು ಮನೆಯವರನ್ನ ಕಂಡ್ರೇ ಆಗೋದಿಲ್ಲ. ಇನ್ನು ಮಾವನ್ನ ಕೇಳೋ ಧೈರ್ಯ ನನಗೆ ಬರಲಿಲ್ಲ. ಆದರೂ ಸ್ವಲ್ಪ ದಿನ ಸುಮ್ಮನಿದ್ದೆ ಸರ್. ಆದರೆ ಅಣ್ಣನಿಗೆ ತುಂಬಾ ತೊಂದರೆ ಆಗೋದಕ್ಕೆ ಶುರುವಾಯಿತು. ಯಾರೂ ಸಾಲನೂ ಕೊಡ್ತಿಲ್ಲ ಅಂತ ಗೊತ್ತಾಯಿತು. ತವ್ರ ಮನೆ ಕಷ್ಟದಲ್ಲಿದ್ದರೆ ಯಾವ ಹೆಣ್ಣು ಸುಮ್ಮನಿರ್ತಾಳೆ ಸರ್. ಅವತ್ತು ಮದುವೆಗೆ ಹೋಗಿ ಬಂದ ಮೇಲೆ ಅತ್ತೆ ಒಡವೆಗಳನ್ನ ಆ ಪೆಟ್ಟಿಗೆಯಲ್ಲಿ ಇಟ್ಟಿರೋದನ್ನು ನೋಡಿದ್ದೆ. ಮತ್ತೆ 2 ದಿನ ಬಿಟ್ಟು ನೋಡಿದಾಗಲೂ ಆ ಒಡವೆ ಅಲ್ಲೇ ಇದ್ವು ಸರ್. ಅವತ್ತೇ ಅತ್ತಿಗೆ ಬೇರೆ ಕಾಲ್ ಮಾಡಿ ಪರಿಸ್ಥಿತಿ ತುಂಬ ಕೆಟ್ಟದಾಗಿದೆ, ನೀನು ಸುಖವಾಗಿದೆಯಾ ಅಲ್ವಾ ನಮ್ಮನ್ನು ನೋಡಿಕೊಂಡು ಅಂತ ಬೈತಿದ್ರು. ಅದಕ್ಕೆ ಏನು ಯೋಚನೆ ಮಾಡದೆ ಆ ಒಡವೆಗಳನ್ನ ತಗೊಂಡು ಅವತ್ತೇ ಸಂಜೆ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿ ಅಣ್ಣನಿಗೆ ಕೊಟ್ಟು ಬಂದೆ ಸರ್ ಎಂದು ಮಾತು ಮುಗಿಸಿದವಳು ಅಳು ನಿಲ್ಲಿಸಿರಲಿಲ್ಲ. ನನ್ನನ್ನು ಒಂದು ಮಾತು ಕೇಳ್ದೇ ತಪ್ಪು ಮಾಡಿಬಿಟ್ಟೆ ಕಣಮ್ಮ ನೀನು ಎಂದ ಕಾರ್ಪೊರೇಟರ್. ನೋಡಿದ್ರಾ ಸರ್, ನಾವು ಹೇಳ್ದಾಗೆ ತಪ್ಪು ನಿಮ್ಮ ಮನೆಯಲ್ಲೇ ಇದೆ. ನಾನು ಕಳ್ಳಿ ಅಂತ ಅನ್ನೋದಿಲ್ಲ ಸರ್ ಇವರನ್ನು. ಅವರು ತಪ್ಪು ಮಾಡಿದ್ದಾರೆ ಅಷ್ಟೇ. ಅದಕ್ಕೆ ಪರಿಸ್ಥಿತಿ ಕಾರಣ ಆದರೂ ತಪ್ಪು ತಪ್ಪೇ ಸರ್ ಎಂದ ಶಿವ ಕಾರ್ಪೊರೇಟರನ್ನು ನೋಡುತ್ತಾ. ಶಾಂತ, ಇನ್ನು ಮುಂದೆ ನೀನು ಅವಳ ಜೊತೆ ಜಗಳ ತೆಗೆಯೋದಾಗಲಿ ಅವಳಿಗೆ ಬೈಯೋದಾಗಲಿ ಮಾಡಿದರೆ ನೀನು ನಿನ್ನ ತವ್ರ ಮನೆಗೆ ಹೋಗಬೇಕಾಗುತ್ತೆ, ನೆನ್ಪಿಟ್ಕೋ. ಅವಳೇನು ಮಾಡಿದಾಳೆ ನಿನಗೆ? ಮಗಳಿದ್ದಾಗೆ ಅವಳು ನಮಗೆ ಎಂದ ನಾರಾಯಣ ಹೆಂಡತಿಯನ್ನು ಬೆದರಿಸಿ. ಅವರು ತಲೆ ತಗ್ಗಿಸಿ ನಿಂತಿದ್ದರು.
ಸಾರಿ ಸುಮಾ ಎಂದ ಅವಳ ಗಂಡ ಅವಳ ಹೆಗಲ ಮೇಲೆ ಕೈ ಹಾಕಿ. ಸರ್, ನಮ್ಮ ಡ್ಯೂಟಿ ನಾವು ಮಾಡಲೇಬೇಕು. ಇವ್ರ ಅಣ್ಣನ ಜೊತೆನೂ ನಾವು ಮಾತಾಡಬೇಕು. ನಮ್ಮ ಕಡೆಯವರು ಕರ್ಕೊಂಡು ಬರ್ತಿದ್ದಾರೆ ಅವನನ್ನು ಎಂದ ಶಿವ ಸುಮಾಳನ್ನು ಬಂಧಿಸುವಂತೆ ತನ್ನ ಜೊತೆ ಬಂದಿದ್ದ ಲೇಡಿ ಕಾನ್ಸ್ಟೇಬಲ್ಗೆ ಸನ್ನೆ ಮಾಡುತ್ತಾ. ಅವಳು ತನ್ನ ಬಳಿ ಬಂದಾಗ ತನ್ನ ಮಕ್ಕಳ ಮುಂದೆ ನಡೆದ ಸುಮಾ ಅವರ ಮುಂದೆ ಮಂಡಿಯ ಮೇಲೆ ಕುಳಿತು, ಮಕ್ಕಳೇ, ನಾನು ಬರೋವರೆಗೂ ಚೆನ್ನಾಗಿ ಓದ್ಕೊಳ್ಳಿ, ಹಠ ಮಾಡಬಾರ್ದು, ಅಜ್ಜಿ ತಾತನಿಗೆ ತೊಂದರೆ ಕೊಡಬಾರ್ದು ಎಂದಳು ಅವರಿಬ್ಬರ ಹಣೆಗೆ ಮುತ್ತಿಡುತ್ತಾ. ನೀನೆಲ್ಲಿಗೆ ಹೋಗ್ತಿದ್ಯಾ ಮಮ್ಮಿ? ಕೇಳಿತು 6 ವರ್ಷದ ಹುಡುಗಿ. ಅವಳ ಪಕ್ಕದಲ್ಲೇ ತಮ್ಮ ನಿಂತಿದ್ದ ಅವಳ ಕೈ ಹಿಡಿದು. ನಾನು ನನ್ನ ಫ್ರೆಂಡ್ ಜೊತೆ ಊರಿಗೆ ಹೋಗ್ತಿದ್ದೀನಿ, ಬೇಗ ಬರ್ತೀನಿ. ಸರಿ ಮಮ್ಮ, ಬಾಯ್ ಎಂದರು ಇಬ್ಬರು. ಚಿಕ್ಕ ಮಕ್ಕಳಲ್ಲವೇ, ಏನೋ ಅರ್ಥವಾದೀತು. ಅವಳ ಕಣ್ಣುಗಳು ತುಂಬಿದವು ಮಕ್ಕಳ ಪ್ರೀತಿಗೆ. ಯೋಚನೆ ಮಾಡಬೇಡಿ ಸರ್, ಪರಿಸ್ಥಿತಿಗೆ ಕಟ್ಬಿದ್ದು ತಪ್ಪು ಮಾಡಿದ್ದಾರೆ, ಇವ್ರ ಶಿಕ್ಷೆ ಕಡಿಮೆ ಆಗೋ ಹಾಗೆ ಮಾಡ್ತೀವಿ ಎಂದ ಶಿವ ಕಾರ್ಪೊರೇಟರ್ ನೋಡುತ್ತಾ. ನಿಮ್ಮ ಕೆಲಸ ಮೆಚ್ಚಿದೆ ನಾನು. ಒಂದೇ ದಿನದಲ್ಲಿ ಎಲ್ಲನೂ ಕಂಡು ಹಿಡಿದ್ಬಿಟ್ರಿ. ತಪ್ಪು ಯಾರು ಮಾಡಿದರೂ ತಪ್ಪೇ, ಅದು ನನ್ನ ಮನೆಯವರಾದರೂ ಸರಿನೇ. Thank you sir ಎಂದ ಶಿವ ಅವರ ಹೆಂಡತಿ ಶಾಂತಾರತ್ತ ನೋಡಿದವನೇ, ಅಮ್ಮ, ನೀವು ಈ ಮನೆ ಸೊಸೆಯಾಗಿಯೇ ಬಂದಿದ್ದು ಅಂದಮೇಲೆ ನಿಮ್ಮ ಸೊಸೆನ ಮಗಳ ಹಾಗೆ ನೋಡ್ಕೊಳ್ಳಿ ಎಂದವನೇ ಹೊರನಡೆದ. ಗಂಡನ ಮನೆಯಲ್ಲಿ ಸಂಪತ್ತಿದ್ದರೂ ಅನುಭವಿಸಲಾರದ ಸ್ಥಿತಿ, ತವರು ಮನೆಯಲ್ಲಿ ಅವಮಾನಗಳೇ ಆದರೂ ಅಲ್ಲಿಯ ಕಷ್ಟ ನೋಡಲಾಗದೆ ಸಹಾಯ ಮಾಡಿದ ಸುಮಾ ಶಿಕ್ಷೆಗೆ ಗುರಿಯಾಗಿದ್ದಳು. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.